ಎಲ್ಲಾರು ಬರ್ಲಿ. ತಲಿ ಪೆಟ್ಟೈತಿದ್ದು, ನಡಕ್ ಪೆಟ್ಟೈತಿದ್ದು, ಕಾಲ್ ಪೆಟ್ಟೈತಿದ್ದು ಮಾಡಾಕ ನಿನ್ಗೆ ಅಧಿಕಾರ ಐತಿ?
ಇಲ್ಲ.
ಮತ್ತೆ ನಿಂದು ಯಾವ ಕೋರ್ಸ್ ಮುಗ್ದೈತಿ?
ಗೊತ್ತಿಲ್ಲ.
ಹಾ? ಅಲ್ಲ, ನಿಮ್ದು ಯಾವ ಕೋರ್ಸ್ ಮುಗ್ದೈತಿ ಹೇಳ, ಅದಕ್ಕೇನು ಸಂಬಂಧ ಐತೆ?
ಯಾವ?
ಈಗ ನಿಮ್ಮ ಡ್ಯೂಟಿಗೆ ಯಾರು ನಿಮಿಷ ಇಲ್ಲಿ? ಹಾ, ಅಲ್ಲ, ಡ್ಯೂಟಿಗೆ ಯಾರು ನಿಮಿಷ ಹೇಳ? ಡ್ಯೂಟಿಗೆ ಯಾರು ನಿಮಿಷ?
1?
ಹಾ, ನಿಮ್ಮ ಡ್ಯೂಟಿಗೆ ಯಾರು ನಿಮಿಷ ಇಲ್ಲಿ ಎಕ್ಸ್ರೇ ಸ್ಕ್ಯಾನ್ ಮಾಡಕ?
ಏನು ಕಲ್ಕೊಂಡಿದ್ವಿ?
ಹಾ, ಈಗ ನಿಮ್ಮ ಎಜುಕೇಶನ್ ಎಷ್ಟಾಗೈತಿ ಮೊದಲ? ಅಲ್ಲ ಅಲ್ಲ, ನಿಮ್ಮ ಎಜುಕೇಶನ್ ಎಷ್ಟಾಗೈತಿ? ನಾವು ಬೈಲಹೊಂಗಲ ಸಾರ್ವಜನಿಕ ಹಾಸ್ಪಿಟ್ಲ್ಗ ನಮ್ಮ ಹುಡುಗ ಒಂದ್ ಸ್ವಲ್ಪ ಪೆಟ್ ಹತ್ತಿತ್ತು, ತೋರ್ಸಾಕ್ ಬಂದಿದ್ದು ನಾಗರಾಜ್ ತಳವಾರ್ ಅಂತೇಳಿ. ಸ್ವಲ್ಪ ಅವ್ನ ತಲಿಗೆ ನಡಕ ಪೆಟ್ ಹತ್ತಿತ್ತ. ಡಾಕ್ಟರ್ ಏನಂದ್ರ ಸ್ಕ್ಯಾನ್ ಮಾಡಿಸ್ಕೊಂಡ್ ಬರ್ರಿ, ಹೋಗಿ ಸ್ಕ್ಯಾನ ಮತ್ತು ಎಕ್ಸ್ರೇ ಮಾಡಿಸ್ಕೊಂಬ ಅಂದ್ರೆ, ಇಲ್ಲಿ ಸಾರ್ವಜನಿಕ ಹಾಸ್ಪಿಟ್ಲಾಗ ಇಲ್ಲಿ ಒಳಗೆ ಸ್ಕ್ಯಾನಿಂಗ್ದು ಅಥವಾ ಎಕ್ಸ್ರೇದಾತ ಎರಡೂ ಐತಿ. ಇಲ್ಲಿ ನಾವು ಮಾಡ್ಸಕ್ ಹೋದ್ವು. ಇಲ್ಲಿ ಹೋದ್ರ ಅಲ್ಲಿ ಸ್ಕ್ಯಾನು ಇಲ್ಲ ಮತ್ತು ವರ್ಕರು ಇಲ್ಲ. ಅವ್ರು ಕೇಳಿ ರಜಾ ಅದಾರ ಅಂತ ಹೇಳ್ತಾರ. ಮತ್ತು ಅಲ್ಲಿ ಒಬ್ಬ ಬ್ಯಾರೆ ಸಿಬ್ಬಂದಿಗೆ ಮಾಡಕ್ ಹಚ್ಚಿದಾರ ಅದನ್ನ. ಏನ ಅದ್ರ ಬಗ್ಗೆ ಅವ್ನ್ ಮಾಹಿತಿ ಐತೋ, ಅವ್ನ್ದು ಏನ್ ಅದ್ರದ್ದು ಬಗ್ಗೆ ಕೋರ್ಸ್ ಮುಗ್ದೈತೋ? ಹಾ, ಅವ ಸ್ಕ್ಯಾನ್ ಏನ್ ಏನಾರ ಹೇರ್ಪೇರ್ ಕೊಟ್ಟಂದ್ರೆ ಏನು ಮಾಡೋದು? ಈಗ ಇಲ್ಲಿ ಮುಖ್ಯ ವೈದ್ಯ ಅಧಿಕಾರಿಗಳು ಮೇಡಮ್ ಅವ್ರಿಗೂ ಕಾಲ್ ಮಾಡಿ ಕೇಳ್ರ, ನಾ ರಜಾ ಅದನ್ರಿ, ಅಲ್ಲಿ ಒಬ್ರಿಗೆ ಚಾರ್ಜ್ ಕೊಟ್ಟು ಬಂದೀವಿ ಅಂತ ಅವ್ರು ಹೇಳ್ತಾರ. ಮತ್ತು ತಾಲೂಕಾ ಅಧಿಕಾರಿ ನಮ್ಮ THO ಸಾಹೇಬ್ರು ಸಿದ್ದಣ್ಣವ್ರ ಸಾಹೇಬ್ರಿಗೆ ಹೆಚ್ಚರು, ಅಲ್ಲೇ ಕೇಳ್ಕೋರಿ ನೀವು ಅಂತ ಅವ್ರು ಅಂತಾರ. ಮತ್ತು ನಮ್ಮ DHO ಸಾಹೇಬ್ರಿಗೆ ಫೋನ್ ಹಚ್ಚಿರ ಅವರು ಆಮೇಲೆ ಕಾಲ್ ಮಾಡ್ತೀವಿ ಅಂತ ಅವ್ರು ಕಾಲರ್ ಇಶ್ಯೂ ಮಾಡ್ತಿಲ್ಲ. ಮತ್ತು ಈ ಸಾರ್ವಜನಿಕ ಆಸ್ಪತ್ರೆ ಒಳಗೆ ಎಕ್ಸ್ರೇ ಸ್ಕ್ಯಾನ್ ಮಾಡೋರಿಲ್ಲ ಅಂದ್ರೆ ಇವ್ರು ದವಾಖಾನೀರ ಹೆಂಗೆ ನಡೆಸ್ತಾರ? ಮತ್ತು ಗೋರ್ಮೆಂಟ್ ಏನ ಕಣ್ಣಿದ್ದು ಕೂಡ ಆಗೈತೋ, ಏನ ಅಧಿಕಾರಿಗಳು ಕಣ್ಣಿದ್ದು ಕೂಡ ಆಗ್ಯಾರೋ? ಹಾ, ಮತ್ತು ಡಾಕ್ಟರ್ಸ್ಗಳಂತಿ ಒಬ್ಬ ನೋಡಾಕ್ ಬರವಲ್ಲ ಇಲ್ಲಿ. ಮತ್ತು ಬಡ್ರ ಬಗ್ರ ತೋರ್ಸುದು ಎಲ್ಲಿ ತೋರ್ಸುದು ಇವ್ರು? ಹಾ, ಈಗ ಏನ್ ಏನಾರ ಆಗಿ ತಲೆ ಒಳಗೆ ಬ್ಲಡ್ ಕ್ಲಾಟ್ ಆಗಿ ಅವ್ರು ಏನಾರ ತೀರ್ಕೊಂಡ್ರೆ ಅದಕ್ಕೆ ಹೊಣೆ ಯಾರ? ಹಾ, ಸಾಮಾನ್ಯ ಜನರ ಗತಿ ಹೆಂಗ?
ಮತ್ತೆ ಇಲ್ಲಿ ಸ್ಥಳೀಯವಾಗಿದ್ದವ್ರು ಇಲ್ಲಿ ಇವ್ರ ಆಫೀಸರ್ ಏನು ಮಾಡತ್ತಾರ? ಹಾಂ, ಮೆಡಿಕಲ್ ಆಫೀಸರ್ ಏನು ಮಾಡತ್ತಾರ? ಹಾಂ, ಒಬ್ಬರನ್ನ ಕೇಳಿದ್ರೆ 22 ನಂಬರ್ ರೂಮಿಗೆ ಹೋಗಂತಾರ, 6 ನಂಬರ್ ರೂಮಿಗೆ ಹೋಗಂತಾರ. ಇಲ್ಲಿ ಅಧಿಕಾರಿಗಳು ನಿರ್ಲಕ್ಷ್ಯದಿಂತ್ರ ಎಷ್ಟೋ ಜೀವಕ್ಕೆ ಹಾನಿ ಆಗತೈತಿ ಇಲ್ಲಿ. ಅದು ಅವ್ರಿಗೆ ಏನಾರ ಆದ್ರೆ ನೇರ ಹೊಣೆ ನಮ್ಮ ಬೈಲಹೊಂಗಲ ಮೆಡಿಕಲ್ ಆಫೀಸರ್, ಬೈಲಹೊಂಗಲ ಸಾರ್ವಜನಿಕ ಮೆಡಿಕಲ್ ಆಫೀಸರ್ ಅಲ್ಲ, ಇವರ ಹೊಣೆ. ಇಲ್ಲಿ 20 ಪೇಷಂಟ್ ನೀವ ನೋಡ್ರಿ ಅಣ್ಣ, ನೀವು ವಿಡಿಯೋ ಮಾಡ್ರಿ, ನೀವ ನೋಡ್ರಿ, ಒಬ್ರು ಅದಾರ ಇಲ್ಲಿ ಸ್ಕ್ಯಾನ್ ಮಾಡೋರ? ಒಬ್ಬ ಗ್ರೂಪ್ ಡಿ ಕಡೆಯಿಂದ ಸ್ಕ್ಯಾನ್ ಮಾಡಕ್ ಹಚ್ತಾರಂದ್ರ ಈ ಅಧಿಕಾರಿಗಳಿಗೆ ನಾಚಿಕೆ ಬರ್ಬೇಕ. DHO ಸಾಹೇಬ, ಜಿಲ್ಲಾ ಆರೋಗ್ಯ ಅಧಿಕಾರಿ ಏನ್ ಕಣ್ಣು ಮುಚ್ಕೊಂತಾನ? ಏನ್ ತಾಲೂಕಾ ಆರೋಗ್ಯ ಅಧಿಕಾರಿ ಏನ್ ಕಣ್ಣು ಮುಚ್ಕೊಂತಾನ? ಹಾ, ಆರೋಗ್ಯ ಮಂತ್ರಿಗಳ ಕಣ್ಣಿ ಕಾಣ್ತಿಲ್ಲ ಇದ ಬೈಲಹೊಂಗಲ ತಾಲೂಕು ಹಾಸ್ಪಿಟ್ಲ? ಹಾ, ಹೆಸರುಘಟ್ಟ ತಾಲೂಕು ಹಾಸ್ಪಿಟ್ಲ. ಈ ದವಾಖಾನಿ ನೋಡ್ರಿ ಇದನ್ನ. ಒಳಗೆ ಹೋದ್ರೆ ಏನೇನು ಫೆಸಿಲಿಟಿ ಇಲ್ಲ. ಈಗ ನಾವು ಇಟ್ಟೆಲ್ಲ ನಿಮ್ಮನ್ನ ಮೀಡಿಯಾದವ್ರನ್ನ ಕರೆಸಿ ಇಟ್ಟೆಲ್ಲ ಬಿಗಿ ಹಚ್ಚ ಅಂತಲೇ ಪಾಪ ಯಾರನ್ನೋ ಒಬ್ಬರನ್ನ ಕರೆಸಿ ಸ್ಕ್ಯಾನ್ ಮಾಡ್ಸಕ್ ನಿಂತಾರ. ನಾವು ಎಲ್ಲಾರ ದುಡ್ಡು ಇದ್ರೆ ಮಾಡ್ಸ್ಕೊಂಬರ್ತಾರ, ಬಡ್ರು ಬಗ್ಗರ್ ಗತಿ ಹೆಂಗ? 2 ಗಂಟೆ 4 ಗಂಟೆ ಯಾರು ಎಕ್ಸ್ರೇ ಮಾಡೋರು, ಸ್ಕ್ಯಾನ್ ಮಾಡೋರು ಇಲ್ಲ ಇಲ್ಲ. ಮತ್ತೀಗ ಒಂದು ಏನೋ ಒಂದು ಗರ್ಭಿಣಿ ಹೆಣ್ಮಕ್ಳು ಬರ್ತಾರ, ಒಂದು ಆಕ್ಸಿಡೆಂಟ್ ಆಗಿದ್ದು ಬರ್ತೈತಿ, ಒಂದೇನೋ ಪಾಯ್ಸನ್ ಕುಡ್ದದ್ದು ಬರ್ತೈತಿ, ಅದನ್ನ ನೋಡೋರು ಯಾರ? ಆರೋಗ್ಯ ಮಂತ್ರಿ ಅವರೇ, ದಯವಿಟ್ಟು ಗಮನ ಕೊಡ್ರಿ, ಬಡ್ರ ಜೋಡಿ ಜೀವನ ಜೋಡಿ ಆಟ ಆಡಬೇಡ್ರಿ. ದಯವಿಟ್ಟು ನಮ್ಮ ಬೆಳಗಾವಿ DHO ಸಾಹೇಬ್ರೆ ಹಾಗೂ ಬೈಲಹೊಂಗಲ ತಾಲೂಕಾ ಮೆಡಿಕಲ್ ಆಫೀಸರ, ದಯವಿಟ್ಟು ಈ ಕಡೆ ತೆಗೆದು ನೋಡ್ರಿ. ಬಡ ಏನ ಅಲ್ಲಿ AC ಕಾರ್ನ್ಯಾಗ, AC ರೂಮ್ನ್ಯಾಗ ಕುಂತ ಫೋನ್ಯಾಗ ಮಾತಾಡಿದಂಗ ಅಲ್ಲದ. ಇಲ್ಲಿ ಬರ್ರಿ, ಬಂದು ಹಾಸ್ಪಿಟಲ್ಗೆ ಕಣ್ಣು ಮುಚ್ಚಿ ತೆಗೆದು ನೋಡ್ರಿ ಅವ್ನ ಇಟ್ಟ. ಹಾ, ಅಲ್ಲ, ಡೊಂಗಿ ಬಂದಿದೆ, ಈದ್ ಬಂದಿದೆ, ಒಬ್ರು ಇಲ್ಲಂದ್ರೆ ಏನ್ ಮಾಡತ್ತೀರಿ ನೀವು? ಹಾ, ನಾ ನಿಮ್ಮ ಮನ್ಯಾಗ ಯಾರ್ಯಾರ ಸುಮ್ಮ ಹಾಕಿರಿ? ಅಲ್ಲ, ನಿಮ್ಮ ಮನ್ಯಾಗ ಯಾರ್ಯಾರ ಸುಮ್ಮ ಹಾಕಿರಿ? ಯಾರೋ ಬಡ್ರು ಎಲ್ಲೋ ಸಾಯ್ತಾರ, ಎಲ್ಲೋ ಬೀಳ್ತಾರ, ಎಲ್ಲಿ ರೊಕ್ಕ ತರ ನಾವು ಬಡ್ರು ಬಗ್ರು? ದಯವಿಟ್ಟ ಇದನ್ನ ಬಂದು ಸರಿ ಮಾಡಿ ಚಲೋ ಆತ. ಇಲ್ಲಿ ಇನ್ನು ಮುಂದಿನ ದಿನದಲ್ಲಿ ಉಗ್ರವಾದ ಹೋರಾಟ ನಾವು ಮಾಡ್ತೇವೆ ನೋಡ್ರಿ.
ಶ್ರೀಮಂತರು ಅವ್ರೇನು ಕಾರ್ ಗಾಡಿಯಾಗ ಬೆಚ್ಚಗೆ ಮನೆಗೆ ಹೋಗ್ತಾರೋ. ಈಗ ನಿರ್ಲಕ್ಷ್ಯ ವಹಿಸಿದಾರ, ಒಬ್ರು ಇಲ್ಲ ದವಾಖಾನ್ಯಾಗ. ನೀವು ಮೀಡಿಯಾದಾರ ಬಂದು ನೋಡಿದಾರೆ, ಎಲ್ಲ ಖಾಲಿ ಬಿಕೋ ಅಂತ ಇದೆ. ಡಾಕ್ಟರ್ ಇಲ್ಲ ಅಂದ್ರೆ ಪೇಷಂಟ್ರ್ ಏನು ಮಾಡ್ಬೇಕು? ಅವರು ಪಾಪ ಅವರು ಇಲ್ಲ, ಎಲ್ಲ ಕುರ್ಚಿಗಳು ಖಾಲಿ ಅದಾವ, ಡಾಕ್ಟರ್ಗಳಂತೂ ಏನೇ ಇಲ್ಲ. 11 ಗಂಟೆ ಕುಂತವ್ರು ಈಗ ಯಾರ್ಯಾರನ್ನೋ ಕರೆಸಿ ಅವ್ರು 4 ಗಂಟೆಗೆ ಅವ್ರು ಚೆಕ್ ಮಾಡತ್ತಾರ. ನೀವು ಇದನ್ನ ನೋಡಿದಾರೆ.